ಮಂಗಳೂರಿನಲ್ಲಿ ಕಾಂಪೌಂಡ್ ಕುಸಿದು ನಾಲ್ವರು ಸ್ಥಳದಲ್ಲೇ ಸಾವನ್ನಪ್ಪಿರುವಂತಹ ಭೀಕರ ದುರ್ಘಟನೆ ಸಂಭವಿಸಿದೆ. ದುರಂತದ ಸ್ಥಳಕ್ಕೆ ಸ್ಪೀಕರ್ U.T. Khadar ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಸ್ಥಳಕ್ಕೆ ಜಿಲ್ಲಾಧಿಕಾರಿ ಮುಲೈ ಮುಗಿಲನ್ ಹಾಗೆ ಜಿಲ್ಲಾ ಪಂಚಾಯತ್ ಸಿಇಒ ಕೂಡ ಭೇಟಿಯನ್ನ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಮಂಗಳೂರಿನ ಕುತ್ತಾರ್ ಮದನಿ ನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ಮನೆಯ ಮೇಲೆ ಕಾಂಪೌಂಡ್ ಕುಸಿದು ನಾಲ್ವರು ಸಾವನ್ನಪ್ಪಿರುವಂತಹ ಘಟನೆ ನಡೆದಿರುವಂಥದ್ದು. ಇನ್ನು ಸ್ಥಳಕ್ಕೆ ಸ್ಪೀಕರ್ U.T. Khadar ಹಾಗೆ ಜಿಲ್ಲಾಧಿಕಾರಿ, ಇನ್ನು ಜಿಲ್ಲಾ ಪಂಚಾಯತ್ ಸಿಇಒ ಭೇಟಿಯನ್ನ ಕೊಟ್ಟು ಪರಿಶೀಲನೆ ಕೂಡ ನಡೆಸಿದ್ದಾರೆ. ಮಂಗಳೂರಿನ ಕುತ್ತಾರ್ ಮದನಿ ನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ಓಕೆ, ಗಮನಿಸಬಹುದು ನೀವು ಕೂಡ ದೃಶ್ಯಾವಳಿಗಳಲ್ಲಿ. ದುರಂತ ಸ್ಥಳಕ್ಕೆ ಸ್ಪೀಕರ್ U.T. Khadar ಭೇಟಿ ಕೊಟ್ಟು ಪರಿಶೀಲನೆ ಕೂಡ ನಡೆಸಿದ್ದಾರೆ. ಅಂದ್ರೆ ಮಂಗಳೂರಿನಲ್ಲಿ ವರುಣನ ಆರ್ಭಟ ಹೆಚ್ಚಾಗಿದೆ. ಮಳೆಯಿಂದಾಗಿ ಕಾಂಪೌಂಡ್ ಕುಸಿದಿರುವಂಥದ್ದು, ಅದರ ದೃಶ್ಯಾವಳಿಗಳನ್ನ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ, ಗಮನಿಸಬಹುದು. ಆ ಕಾಂಪೌಂಡ್ ಕುಸಿತಕ್ಕೆ ಮನೆಯಲ್ಲಿದ್ದಂತಹ ನಾಲ್ವರು ಮೃತಪಟ್ಟಿರುವಂತಹ ದುರ್ಘಟನೆ ಸಂಭವಿಸಿದೆ. ಸದ್ಯಕ್ಕೆ ಪರಿಹಾರವನ್ನ ಕೂಡ ನೀಡಲಾಗಿದೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಬಟ್ ಮನೆಯಲ್ಲಿ ಆ ನಾಲ್ವರೇ ಇದ್ರ, ಇನ್ನೂ ಹೆಚ್ಚು ಮಂದಿ ಇದ್ರ, ಅವರ ಪರಿಸ್ಥಿತಿ ಯಾವ ರೀತಿ ಇದೆ ಅಥವಾ ಇರ್ಲಿಲ್ವಾ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕು. ದುರಂತದ ಸ್ಥಳವನ್ನ ಕೂಡ ನೀವು ಗಮನಿಸಬಹುದು, ಎಷ್ಟು ಮಟ್ಟಿಗೆ ಕಾಂಪೌಂಡ್ ಕುಸಿದಿದೆ ಮನೆಯ ಮೇಲೆ ಅನ್ನೋದ್ರ ಕುರಿತಾಗಿ. ಸೊ ಇದರಿಂದಾಗಿ ಮನೆಯಲ್ಲಿದ್ದಂತಹ ನಾಲ್ವರು ಮೃತಪಟ್ಟಿರುವಂತಹ ದುರ್ಘಟನೆ ಸಂಭವಿಸಿದೆ. ಮಳೆ ಕೂಡ ಬೀಳ್ತಾನೆ ಇದೆ, ಈಗಲೂ ಕೂಡ ಗಮನಿಸಬಹುದು. ಜಿಲ್ಲಾಧಿಕಾರಿ ಹಾಗೆ U.T. Khadar ಭೇಟಿ ಕೊಟ್ಟು ಏನು ಪರಿಶೀಲನೆ ನಡೆಸಿದಾಗ್ಲೂ ಕೂಡ ಮಳೆ ಬೀಳ್ತಾನೆ ಇದೆ, ಗಮನಿಸ್ತಾ ಇದ್ದೀರಾ. ಅವರು ಕೂಡ ಛತ್ರಿಗಳನ್ನ ಹಿಡ್ಕೊಂಡು ಸ್ಥಳ ಪರಿಶೀಲನೆ ಕೂಡ ನಡೆಸಿದ್ದಾರೆ. ಹಾಗೆ ಕಟೀಲ್ ಕೂಡ ಇರುವಂತಹ ದೃಶ್ಯಾವಳಿಗಳನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ದುರಂತದ ಸ್ಥಳ ಹಾಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿರುವಂತಹ ಮೂರೂ ದೃಶ್ಯಾವಳಿಗಳನ್ನ ನೀವು ಗಮನಿಸಬಹುದು. ಮಂಗಳೂರಿನ ಕುತ್ತಾರ್ ಮದನಿ ನಗರದಲ್ಲಿ ನಡೆದಿರುವಂತಹ ಅವಘಡ ಇದು.
ಮಾತ್ರ ಕಟ್ಟುವಂತೆಲ್ಲ ಕೂಡ ನಿಯಮಗಳಿದೆ. ಈ ನಿಯಮಕ್ಕೂ ಕೂಡ ಮೀರಿಕೊಂಡು ಇಂಥ ಕೆಲವು ಘಟನೆಗಳಲ್ಲಿ ಹೇಗೆ ನಾವು ಸರ್ಕಾರ ಮತ್ತು ಜನಪ್ರತಿನಿಧಿಗಳು, ಅಧಿಕಾರಿಗಳು ಇಂಥ ಸಹಾಯ ಮಾಡಬಹುದು ಅಂತೇಳಿ ಬಹುಶಃ ಇವತ್ತು ನಾವು ಆ ಒಂದು ಮಧ್ಯೆ ಚರ್ಚೆ ಮಾಡಿ ನಮ್ಮಿಂದ ಆಗುವಂಥ ಮ್ಯಾಕ್ಸಿಮಮ್ ಎಫರ್ಟ್ ಮತ್ತು ಎಲ್ಲ ರೀತಿಯ ಸಹಕಾರ ನಮ್ಗೆ ಅನುಭವ ರೀತಿಯಲ್ಲಿ ಮತ್ತು ದೇವರ ಶಕ್ತಿ ರೀತಿಯಲ್ಲಿ ನಮ್ಮ ಕೆಲಸ ನಾವು ಅದನ್ನು ಮಾಡ್ತೇವೆ. ಮತ್ತು ಬೇರೆ ಎಲ್ಲ ಮೇಲುಸ್ತುವಾರಿ ವಿಚಾರವನ್ನು ಕೂಡ ನಮ್ಮ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ನಮ್ಮ ಅಧಿಕಾರಿಗಳು ನೋಡಿಕೊಳ್ತಾರೆ. ಅದೇ ಜಿಲ್ಲಾಧಿಕಾರಿಗಳು ಅಧಿಕಾರಿ ಕೂತ್ಕೊಂಡು ಚರ್ಚೆ ಮಾಡಿ ಪರಿಸ್ಥಿತಿ ಏನಿದೆ, ಯಾವ ರೀತಿ ಮಾಡಬೇಕು, ಅದೆಲ್ಲ ಕೂಡ ತೀರ್ಮಾನ ತಗೊಳ್ತಾರೆ.
ಪರಿಹಾರ ಈಗಾಗಲೇ ಹೇಳಿದ್ದೇವೆ. ಸರ್ಕಾರ ಈಗಾಗಲೇ ಇವತ್ತು ಮೃತಪಟ್ಟವರಿಗೆ ಕೂಡ ಇವತ್ತು ಅವರ ಕುಟುಂಬ ಪರಿಹಾರ ಇದೆ. ಮನೆ ಡ್ಯಾ ಮನೆ ಅದಕ್ಕೂ ಕೂಡ ಇವತ್ತು ಸಂಪೂರ್ಣವಾಗಿ ಇವತ್ತು ನಾಶವಾಗಿದೆ, ಅದು ಕೂಡ ಪರಿಹಾರ ಇದೆ. ಅದರಲ್ಲಿ ಶಿಕ್ಷಣ ಇಲಾಖೆಯಿಂದ ಮಕ್ಕಳು ಇವತ್ತು ಶಾಲೆಯಲ್ಲಿದ್ದ ಹೋಗುವ ಕಾರಣ ಶಿಕ್ಷಣ ಇಲಾಖೆ ಕೂಡ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಕೊಡುವಂತ ಕೂಡ ಪರಿಹಾರ ಇದೆ. ಇದೆಲ್ಲ ಕೂಡ ಯಾವಾಗ ಅಂತ ಹೇಳಿದ್ರೆ, ಫಸ್ಟ್ ನಮ್ಗೆ ಇವತ್ತು ಆ ಪಾವಿತ್ರತೆಯಿಂದ ಶ್ರದ್ಧಾಪೂರ್ವಕವಾಗಿ ಆ ಕುಟುಂಬ ಜೊತೆ ಅಂತ್ಯ ಸಂಸ್ಕಾರ ಆಗ್ಬೇಕು, ನಂಬರ್ ಒನ್.
ಎಸ್, ಈ ಕುರಿತಾಗಿ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಂಶೀರ್. ಶಂಶೀರ್, ಬಹಳ ಭಾರಿ ದುರಂತ ನಡೆದು ಹೋಗಿದೆ. ಗೋಡೆ ಕುಸಿದು ಮನೆಯಲ್ಲಿದ್ದಂತಹ ನಾಲ್ವರು ಸಾವನ್ನಪ್ಪಿದ್ದಾರೆ. ಮನೆಯಲ್ಲಿ ಆ ನಾಲ್ಕು ಮಂದಿನೇ ಇದ್ದಿದ್ದ ಅಥವಾ ಇನ್ನೂ ಹೆಚ್ಚಿನವರು ಇದ್ರ? ಸದ್ಯದ ಅಪ್ಡೇಟ್ ಏನಿದೆ? ಹಾಗೆ ಸಂಬಂಧಪಟ್ಟ ಅಧಿಕಾರಿಗಳು, ಸ್ಪೀಕರ್ UT Khadar ಕೂಡ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. Over all details.
ಹೌದು ಮಧುಮಾಲ, ಇವತ್ತು ಆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುರಿದಂತಹ ಭಾರಿ ಮಳೆಗೆ ಒಂದು ದುರಂತ ಸಂಭವಿಸಿದೆ. ಒಂದೇ ಕುಟುಂಬದ ನಾಲ್ವರು ಮೃತಪಟ್ಟಿರುವಂತದ್ದು. ಆ ಈಗಾಗಲೇ ಈ ದುರಂತದ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಮುಲ್ಲೆ ಮುಗಿಲನ್, ಜಿಲ್ಲಾ ಪಂಚಾಯತ್ ಸಿಇಒ ಹಾಗೂ ಸ್ಪೀಕರ್ UT Khadar ಹಾಗೂ ಮಾಜಿ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಅವರು ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ್ ಅವರು, ಹೀಗೆ ಅನೇಕ ಮಂದಿ ಅಧಿಕಾರಿಗಳು ಈಗಾಗಲೇ ಭೇಟಿ ನೀಡಿ ದುರಂತದ ಸ್ಥಳವನ್ನ ಪರಿಶೀಲನೆ ನಡೆಸಿದ್ದಾರೆ. ಜೊತೆಗೆ ಪರಿಹಾರವನ್ನ ಕೂಡ ಜಿಲ್ಲಾಡಳಿತದಿಂದ ಆ ಘೋಷಣೆ ಕೂಡ ಮಾಡಲಾಗಿದೆ. ಜೊತೆಗೆ ಇದೇ ವೇಳೆ ಮಾತನಾಡಿದಂತಹ ಸ್ಪೀಕರ್ UT Khadar ಅವರ ಕ್ಷೇತ್ರ ಅಂದ್ರೆ ಸ್ಪೀಕರ್ UT Khadar ಏನಿದ್ದಾರೆ ಅವರು ಇದೇ ಕ್ಷೇತ್ರದ ಶಾಸಕರಾಗಿರುವಂತದ್ದು. ಹೀಗಾಗಿ ಅವರು ಈ ದುರಂತದ ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡುತ್ತಾ ಆ ಜಿಲ್ಲಾಡಳಿತದ ವತಿಯಿಂದ ಈಗಾಗಲೇ ಪರಿಹಾರವನ್ನ ಘೋಷಣೆ ಮಾಡ್ ಮಾಡಿದ್ದೀವಿ. ಜೊತೆಗೆ ಏನ ಇಲ್ಲಿನ ಒಂದು ಸುತ್ತಮುತ್ತಲು ಇರುವಂತಹ ಆ ನಿವಾಸಿಗಳನ್ನ ಸೂಕ್ತ ಪ್ರದೇಶಕ್ಕೆ ಅಂದ್ರೆ ಏನಾದ್ರೂ ಇಂತಹ ಅನಾಹುತ ಮುಂದೆ ತಡೆಯದಂತೆ ಸೂಕ್ತ ಕ್ರಮ ತೆಗೆದುಕೊಳ್ತೀವಿ. ಜೊತೆಗೆ ಜಿಲ್ಲಾಡಳಿತ ಇಂತಹ ಈ ದುರಂತದ ಸ್ಥಳವನ್ನು ಪರಿಶೀಲನೆ ಮಾಡಿ ಸುತ್ತಮುತ್ತಲು ಏನಾದ್ರೂ ಆ ಭಯ ಆತಂಕ ಇದ್ರೆ ಅವರನ್ನ ಬೇರೆಡೆಗೆ ಸ್ಥಳಾಂತರ ಮಾಡುವಂತ ಪ್ರಕ್ರಿಯೆಯನ್ನ ಅವರು ಆ ಚರ್ಚೆ ಚರ್ಚೆ ನಡೆಸಿ ಮತ್ತೆ ತೀರ್ಮಾನ ತೆಗೆದುಕೊಳ್ತಾರೆ. ಜೊತೆಗೆ ಇಂತಹ ಒಂದು ಅವಘಡ ಸಂಭವಿಸಬಾರದಿತ್ತು, ಆದ್ರೆ ನಡೆದಿದೆ. ಆದ್ರೆ ಮುಂದೆ ಇಂತಹ ಘಟನೆ ನಡೆಯ ನಡೆಯದಂತೆ ಸೂಕ್ತ ಕ್ರಮವನ್ನ ವಹಿಸ್ತೀವಿ. ಜೊತೆ ಜೊತೆಗೆ ಅಧಿಕಾರಿಗಳಿಗೆ ಕೂಡ ನಾವು ಸೂಚನೆ ನೀಡ್ತೀವಿ ಅಂತ ಸ್ಪೀಕರ್ ಅವರು ಹೇಳಿರುವಂತದ್ದು. ಈಗಾಗಲೇ ತೆರವು ತೆರವು ಕಾರ್ಯಾಚರಣೆ ನಡೆದಿದ್ದು, ಬಹುತೇಕವಾಗಿ ಈಗಾಗಲೇ ಮೃತದೇಹಗಳನ್ನ ಹಸ್ತಾಂತರ ಕೂಡ ಮಾಡಲಾಗಿದೆ ಆಸ್ಪತ್ರೆಗೆ. ಮಧುಮಾಲ.
Okay, thank you Shamsheer ನಿಮ್ಮೆಲ್ಲ ಮಾಹಿತಿಗಾಗಿ.
ಖಾಲಿ. ಅದೆಲ್ಲ ಮುಗಿತದೆ. ಡೇಂಜರ್ ಅದು, ಎಕ್ಕೋ ಡೇಂಜರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.